Bengaluru underworld side reel. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner. Leela ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ಸರ್, ಟ್ರಯಲ್ ಕೋರ್ಟ್ನಲ್ಲಿ ಅಕ್ಯೂಸ್ಡ್ಗೆ ಕನ್ವಿಕ್ಷನ್ ಆಗುತ್ತೆ, ಆದರೆ high court ನಲ್ಲಿ ಅಪೀಲ್ ಹೋಗಿ ಆ ಕೇಸ್ನ ಸ್ಕ್ವಾಶ್ ಮಾಡಿಸ್ಕೊಂಡು ಬರ್ತಾರೆ. ಹಾಗಾದರೆ ಟ್ರಯಲ್ ಕೋರ್ಟ್ ಕೊಟ್ಟಿರೋ ಕನ್ವಿಕ್ಷನ್ಗೆ ಏನೂ ಬೆಲೆ ಇಲ್ವಾ sir? Please ask Umesh sir.
ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಅವ್ರು, ಪಾಪ ನೊಂದುಬಿಟ್ಟಿದ್ದಾರೆ. ನೋಡಿ, ಎಲ್ಲ ಕೋರ್ಟ್ಗಳ ಮೇಲೂ ಒಂದು ಕೋರ್ಟು ಅಪಿಲೇಟ್ ಕೋರ್ಟ್ ಅಂತ ಇದ್ದೇ ಇದೆ. ಸುಪ್ರೀಂ ಕೋರ್ಟ್ವರೆಗೂ that is a system, it works a judiciary in the hierarchy manner. Magistrate court ಒಳಗಡೆ ಮರ್ಡರ್ ಕೇಸು ಟ್ರಯಲ್ ಆಗಲ್ಲ, ಸೆಷನ್ಸ್ ಕೋರ್ಟಲ್ಲಿ ಟ್ರಯಲ್ ಆಗುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಅವನಿಗೆ ಕನ್ವಿಕ್ಷನ್ ಆಗುತ್ತೆ. ಸೆಷನ್ಸ್ ಕೋರ್ಟಲ್ಲಿ ಕನ್ವಿಕ್ಷನ್ ಆದಮೇಲೆ ಅವನ್ನ high court ಬಿಟ್ಬಿಡುತ್ತೆ. high court ಲ್ಲಿ ಏನೂ ಇದು ಪ್ರೂವ್ ಆಗಲಿಲ್ಲ ಅಂತ ಆ high court ಬಿಟ್ಬಿಟ್ಟಿರ್ತಕ್ಕಂಥ ಕೇಸಸ್ಗಳು ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋದಾಗ ಅಲ್ಲಿ ಸಜಾ ಆಗಿರ್ತಕ್ಕಂಥವು ಇದ್ದಾವೆ. ಅಂದರೆ the hierarchy of judiciary ಒಳಗಡೆ ಆ ಒಂದು ಅವ್ರಿಗೆ ಇದಿದೆ, ಹ್ಯಾಂಡ್ ಫುಲ್ ಆಫ್ ಅಥಾರಿಟಿ ಇದೆ. ಆ ಕಾರಣಕ್ಕೋಸ್ಕರನೇ ಒಂದು ಕೋರ್ಟ್ನ ಹೇಳಿದ್ನ ಅದು ಫೈನಲ್ಲು ಅಂತ ಅಂದ್ಬಿಟ್ಟು ಅಂತ ಇನ್ನು ಒಪ್ಕೊಳ್ಳೋಕ್ಕಾಗಲ್ಲ. ಇನ್ನೊಂದು ಕೋರ್ಟ್ ಅದನ್ನ ಪೆರ್ಯೂಸಲ್ ಮಾಡುವಂಥದ್ದು ಇರ್ತದೆ. ಅವ್ರು ಮಾಡಿರುವಂಥದ್ದೇ ಫೈನಲ್, supreme court ಪೆರ್ಯೂಸಲ್ ಮಾಡುತ್ತೆ. ಹಾಗೆ ಎಲ್ಲ ಕೊನೆಗೆ ಅದು ಕೊನೆಗೆ ಎಲ್ಲಿವರೆಗೂ ಹೋಗುತ್ತೆ ಪೆರ್ಯೂಸಲ್ಲು? ಪ್ರೆಸಿಡೆಂಟ್ವರೆಗೂ ಹೋಗುತ್ತೆ ಪೆರ್ಯೂಸಲ್ಸು.
Correct.
ಅದಕ್ಕೋಸ್ಕರ ನಾನು ನೇಣಾಕ್ಬಿಟ್ಟಿದ್ದಾರೆ ನಮಗೆ, ದಯಮಾಡಿ ನಮ್ಮ ಕ್ಷಮಿಸಿ, ನಮ್ಮ ಪಾರ್ಡನ್ ಮಾಡಿ, ನಮ್ಮನ್ನ ಸುಳ್ಳಿಗೆ ಸಿಗಿಸ್ಬಿಟ್ಟಿದ್ದಾರೆ ಅಲ್ಲ ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ಹೋಗುತ್ತೆ ಈ ದೇಶದಲ್ಲಿ. ಆ ಕಾರಣಕ್ಕೋಸ್ಕರನೇ ಒಂದು ಕೋರ್ಟ್ ಮಾಡಿದ ಕ್ಷಣಕ್ಕೆ ಇನ್ನೊಂದು ಕೋರ್ಟಲ್ಲಿ ಆಗಲ್ಲ. ಈಗ ನಾವು ಇವನ ಕೇಸೇ ತಗೊಳ್ಳಿ, ಯಾವುದು ಜಯರಾಜ್ ಕೇಸೆ. ಜಯರಾಜ್ ಕೇಸಲ್ಲಿ ಅವ್ನು ಸುಮ್ಮನೆ ಇದ್ಬಿಟ್ಟಿದ್ದಿದ್ರೆ 3 ವರ್ಷ ಆಗಿತ್ತು ಕನ್ವಿಕ್ಷನ್ ಅವನದು ಸೆಷನ್ಸ್ ಕೋರ್ಟಲ್ಲಿ. high court ಲ್ಲಿ 7 ಇಯರ್ಸ್ ಆಗ್ಬಿಡ್ತು.
ಯಾವ ಕೇಸಲ್ಲಿ ಸರ್ ಅದು?
ಇವು ಜಯರಾಜ್ಗೆ ಇವನು ಗೋಪಿಗೆ ಕೋರ್ಟಲ್ಲಿ ಹೊಡೆದಂಥ ಕೇಸಲ್ಲಿ ಇಲ್ಲಿತ್ತು 3 ವರ್ಷ ಮುಗಿಸ್ಕೊಂಡು ಇರ್ಬೋದಾಗಿತ್ತು ಮನೇಲಿ. ಇವನು ಅದ್ರ ಮೇಲೆ ಹೋದಲ್ಲ high court ಅವ್ರು 7 ಇಯರ್ಸ್ ಮಾಡಿಬಿಟ್ರು, 4 ವರ್ಷ ಎಕ್ಸ್ಟ್ರಾ ಮಾಡಿಬಿಟ್ರು. ಸುಪ್ರೀಂ ಕೋರ್ಟ್ದಾಗ ಅಲ್ಲಿಗೆ ಹೋದ್ರೆ ಇನ್ನೇನಾರ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು, ಬೇಡಪ್ಪ ಸವಾಸ ನಿಲ್ಲಿಸ್ಬಿಟ್ರು. ಹಂಗೆ ಇಲ್ಲಿಂದ ಹೋದಂಥದ್ದು ಇಲ್ಲಿ ಏನೂ ಇಲ್ಲ ಅನ್ನೋದು ಅಲ್ಲಿ high court ಲ್ಲಿ ಶಿಕ್ಷೆನೂ ಆಗ್ಬೋದು, ಇಲ್ಲಿ ಶಿಕ್ಷೆ ಆದದ್ದು ಅಲ್ಲಿ ತೆಗೆದಾಕ್ಲೂಬೋದು, high court ಲ್ಲಿ ಶಿಕ್ಷೆ ಆಗಿರ್ತಕ್ಕಂಥದ್ದು ಅಲ್ಲಿ ಡಿಲೀಟು ಮಾಡ್ಬೋದು. ಈ ಎಲ್ಲ ಅಧಿಕಾರಿಗಳು, ಈ ಎಲ್ಲ ಅಧಿಕಾರಗಳು ಕೋರ್ಟ್ಗಳಲ್ಲಿ ಇರೋದ್ರಿಂದ, ಸಿಸ್ಟಮ್ ಒಳಗಡೆ ಜುಡಿಷಿಯರಿಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನನ್ನ ಲೆಕ್ಕದಲ್ಲಿ ನೋ ಕಾಮೆಂಟ್ ಅಂತ.
ಇದು ಸರ್ ಹೇಳ್ದಂಗೆ ನೋ ಕಮೆಂಟ್ಸ್ ಅನ್ನೋದೇ ಕರೆಕ್ಟ್ ಆಗಿರೋ ಕಮೆಂಟು. ಬಟ್ ಏನಂದರೆ ಸರ್, ಈಗ ಅಂದರೆ ಮೇಜರ್ ಪೋರ್ಷನ್ ಮೇಜರಾಗಿ ಏನಾಗುತ್ತೆ ಸರ್? ಫಾರ್ ಎಕ್ಸಾಂಪಲ್, ಒಂದು ಕೊಲೆ ಕೇಸಲ್ಲಿ ಒಬ್ಬನಿಗೆ ಶಿಕ್ಷೆ ಆಗಿದೆ. ಈಗ ಆತ ಸೆಷನ್ಸ್ ಕೋರ್ಟಲ್ಲಿ ಅವನಿಗೆ ಶಿಕ್ಷೆ ಆಗಿದೆ, ಮರಣದಂಡನೆ ವಿಧಿಸ್ತಾರೆ ಅಂದ್ಕೊಳ್ಳಿ ಸರ್. high court ಲ್ಲಿ ಹೋದರೆ ಎಷ್ಟು ಪರ್ಸೆಂಟೇಜು ಅದು ಸ್ಕ್ವಾಶ್ ಆಗೋ ಸಾಧ್ಯತೆ ಇದೆ?
50%.
50% ಸರ್?
50% ಇಲ್ಲಿ ಅವನಿಗೆ ಮರಣದಂಡನೆ ಆಗಿದ್ರೆ ನಮ್ಮ ಲೋಯರ್ ಕೋರ್ಟಲ್ಲಿ, ಸೆಷನ್ಸ್ ಕೋರ್ಟಲ್ಲಿ, high court ಲ್ಲಿ ಅವನು ಜೀವಾವಧಿ ಶಿಕ್ಷೆ ಮಾಡ್ಬೋದು.
ಹಾಂ, ಅಷ್ಟೇ. ಅಂದರೆ ಅದು ಎಲ್ಲ ಹೇಳೋದು ಸರ್ ನಾನು, ಅದು ಕರೆಕ್ಟ್ ಸರ್. ಅದು ಜೀವಾವಧಿ ಶಿಕ್ಷೆ ಆಗ್ಬೋದು, ಅವ್ನಿಗೆ 7 ವರ್ಷ 4 ವರ್ಷ ಆಗ್ಬೋದು, 4 ವರ್ಷದ 7 ವರ್ಷ, ಬಟ್ ಅದು ಶಿಕ್ಷೆ ಅಂತೂ ಆಗ್ತಾ ಇದೆ ಅವನಿಗೆ, ಹೆಚ್ಚು ಕಡಿಮೆ ಆಗ್ಬೋದು.
ಹಾಂ, ಹೌದು
ಬಟ್ ನಾನು ಕೇಳೋ ಪ್ರಶ್ನೆ ಏನಂದರೆ, ಇಲ್ಲಿ ಅಪರಾಧ ಏನು ಸಾಬೀತಾಗಿರ್ತಾನೆ, ಇಲ್ಲಿ ನಿರಪರಾಧ ಏನು ಸಾಬೀತಾಗೋ ಸಾಧ್ಯತೆ ಇದೆಯಾ? ಎಷ್ಟು ಪರ್ಸೆಂಟ್?
ಹೌದು, 60-40.
ಎಷ್ಟು ಪರ್ಸೆಂಟ್? 60 ಅಂದರೆ 40% ಸರ್.
ಹಾಂ, 60% ಇಲ್ಲಿ ಅಪರಾಧಿಯಾದಂಥ 40% high court ಮತ್ತು ಅಪಿಲೇಟ್ ಕೋರ್ಟ್ಗಳಲ್ಲಿ ಇಲ್ಲ ಅಂತ ಆಗುವಂಥದ್ದಾಗುತ್ತೆ. 100ಕ್ಕೆ 100 ಅಂತ ತಗೊಂಡ್ರೆ ಅದ್ರಲ್ಲಿ 60-40 ಕೇಸ್ಗಳು ಹೊಟ್ಟೋಗ್ತವೆ. ಇಲ್ಲ ಇದರಲ್ಲಿ ಇವನು ಇನ್ವಾಲ್ವ್ ಇಲ್ಲ ಅಂತೇಳಿ ಇಲ್ಲ ಹೈಕೋರ್ಟ್ಲೋ ಇಲ್ಲ ಸುಪ್ರೀಂ ಕೋರ್ಟಲ್ಲೋ ಅಕ್ವಿಟ್ ಆಗುವಂಥವು ಆಗ್ಬಿಡ್ತವೆ.
ಸೊ ಹೀಗಾಗಿ ಅವ್ರ ಪ್ರಶ್ನೆ ತುಂಬ ಒಳ್ಳೆ ಪ್ರಶ್ನೆ, ಇದಕ್ಕೆ ಬೆಲೆ ಇಲ್ವಾ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ ಅವಾಗ.
ಹೌದು
ಏನಿಲ್ಲ, ಮತ್ತು ಏನು ನೋಡಿಕೊಟ್ರು ಈ ಜಡ್ಜ್ ಹಾಗಾದರೆ? ಮತ್ತು ಈ ಜಡ್ಜ್ ನೋಡಿರೋದು ಆ ಜಡ್ಜಿಗೆ ಯಾಕೆ ತಪ್ಪು ಅನ್ನಿಸ್ತು, ಸರಿ ಯಾಕೆ ಅನ್ನಿಸ್ಲಿಲ್ಲ ಈ ಪ್ರಶ್ನೆಗೆ?
ಹೌದು, that is called ಇದು ಜುಡಿಷಿಯಲ್ ಪವರ್ ಅಂತ ಕರೆಯುವಂಥದ್ದು, perusal of a judicial power, inherent power ಅಂತ ಕರಿತೀವಿ ನೋಡಿ ಕೋರ್ಟ್ದು.
S, so ಹಾಗಿದೆ. ಹಾಂ ಹಾಂ, ಇನ್ಹೆರೆಂಟ್ ಪವರ್. ಬಟ್ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಆ್ಯಕ್ಚುಲಿ, ಈ ಥರದ್ದು ಆದಾಗ ಹೆಂಗೆ ಅನ್ನೋದ್ರ ಬಗ್ಗೆ.
ಅಂದರೆ ಈ ಪ್ರಪಂಚದಲ್ಲಿ ಎಲ್ಲ ಕಾನ್ಸ್ಟಿಟ್ಯೂಷನಲ್ಲಿ ಇದೇ ಇರೋದು. ಒಂದು ಕೋರ್ಟ್ ಮಾಡೋದು ಫೈನಲ್ ಅಂತ ಎಲ್ಲೂ ಇಲ್ಲ. ಹಾಂ, it carries all top apex courts.
Okay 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 okay.
ಹಾಂ,
So ಅಂದರೆ ಸರ್, ಈಗ ಫಾರ್ ಎಕ್ಸಾಂಪಲ್ ಸರ್, ಅಂದರೆ ಇದೇ ವಿಷಯ ಬಂದಿರೋದ್ರಿಂದ ಈಗ ಫಾರ್ ಎಕ್ಸಾಂಪಲ್ ನೀವು ಒಬ್ಬ ಇನ್ಸ್ಪೆಕ್ಟರ್ ಸರ್, ನೀವು ಆದಮೇಲೆ ನಿಮಗೆ ನಿಮ್ಮ ಮೇಲೆ ಒಬ್ಬರು ACP ಇರ್ತಾರೆ ಅಥವಾ SP ಇರ್ತಾರೆ ಅಂದ್ಕೊಳ್ಳಿ ಸರ್. ನೀವೇನಾರು ತಪ್ಪು ಮಾಡಿದರೆ ಒಂದು ಕೇಸಲ್ಲಿ ಅವರು ಅಂದರೆ ನೀವು ಯಾರನ್ನೋ ಬಿಟ್ಬಿಡ್ತೀರಾ, ಎಕ್ಸಾಂಪಲ್ ಹೇಳ್ತಿರೋದು, ಅಥವಾ ಬಿಟ್ಟಾಗ ಅವ್ರು ಹೋಗ್ತಾರೆ, ಹೋಗಿ SP ಹತ್ರ ಹೋದ್ಮೇಲೆ SP ಅನ್ಸುತ್ತೆ ಇವನು ಯಾಕೆ ಹಿಂಗೆ ಮಾಡಿದಾನೆ ಅಂಥೇಳಿ ಅವ್ರು ನಿಮ್ಮ ಮೇಲೆ ಕ್ರಮ ತಗೊಳ್ಳೋ ಸಾಧ್ಯತೆ ಇದೆಯಲ್ಲ ಸರ್?
ಅದು this is called an administrative issues. ಈ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸಲ್ಲಿ ತಪ್ಪೇ ಮಾಡಬಾರ್ದು. ಇದರೊಳಗಡೆ ಜುಡಿಷಿಯರಿ ಒಳಗಡೆ ಆ ಇನ್ನರೆಂಟ್ ಪವರ್ಸ್ ಅಂತ ಅನ್ನುವಂಥದ್ದು ಏನಿರ್ತದಲ್ಲ, ಆ ನೋಟ ಇರ್ತದಲ್ಲ, ಪಕ್ಷಿ ನೋಟ ಅಂತ ಏನಿರ್ತದಲ್ಲ ಎವಿಡೆನ್ಸಸ್ಗಳದ್ದು, ಹಾಂ, ಅದಕ್ಕೆ ಪನಿಷ್ಮೆಂಟ್ ಇಲ್ಲ.
Yes yes,
ನೀವು ಯಾವ ಸ್ಕೋಪೆಲ್ಲ ಅದು ನೋಡಿದ್ದೀರಿ, ನೀವು ಹೇಗೆ ಅದನ್ನು ಅಬ್ಸರ್ವ್ ಮಾಡಿದ್ದೀರಿ. Yes, I think you have not correctly made an observation, I made a proper observation ಅಂತೇಳಿ ಇಲ್ಲಿ ಕಿತ್ತಾಕದನ್ನ ಅಲ್ಲಿ ಶಿಕ್ಷೆ ಕೊಡ್ಬೋದು ಹೈಕೋರ್ಟ್ಲಿ. ಹೈಕೋರ್ಟಲ್ಲಿ ಅಕಸ್ಮಾತ್ ಕೊಟ್ಟಿರುವಂಥದ್ದು supreme court perusal, yes you have not seen a wider ಪರ್ಸೆಪ್ಷನಲ್ಲಿ ನೋಡಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ತೆಗೆದಾಕ್ಬೋದು.
ಕರೆಕ್ಟ್. ಸೊ ಏನಂದ್ರೆ ವಿಷಯ ಏನಂದ್ರೆ ಸರ್ ಹೇಳಿದ್ದು, ವಿಷಯಗಳವೇ, ಅದೇ ಸೆಕ್ಷನ್ನು, ಅದೇ ಸಾಕ್ಷ್ಯಾಧಾರಗಳು, ಅದೇ ಎಲ್ಲ, ನಾವು ನೋಡುವ ರೀತಿ, ಒಬ್ಬ ಜಡ್ಜ್ ನೋಡುವ ರೀತಿಗೂ ಇನ್ನೊಬ್ಬ ಜಡ್ಜ್ ನೋಡುವ ರೀತಿಗೂ ವ್ಯತ್ಯಾಸ ಆಗುತ್ತೆ.
ನಾವು ನೋಡುವ ರೀತಿ ಅಷ್ಟೇ ವ್ಯತ್ಯಾಸ.
ಮತ್ತು ಅವ್ರಿಗೆ ಆ ಅಧಿಕಾರ ಕೊಟ್ಟಿದೆ ನಮ್ಮ ಕಾನ್ಸ್ಟಿಟ್ಯೂಷನ್.
ಅದು ಇರುವುದು ಒಂದೇ ಒಂದರಲ್ಲಿ ಜುಡಿಷಿಯರಿಯಲ್ಲಿ ಮಾತ್ರನೇ, ಬೇರೆ ಯಾವುದೇ ಸಿಸ್ಟಮ್ ಆಫ್ ವರ್ಕಲ್ಲಿ ಇಲ್ಲ ಅದು. ಅದಕ್ಕೋಸ್ಕರನೇ ಅವ್ರಿಗೆ ಯಾರಿಗೂ ಶಿಕ್ಷೆನೂ ಇಲ್ಲ, ಅವ್ರ ಮೇಲೆ ಅವ್ರ ಪನಿಷ್ಮೆಂಟು ಇರೋದಿಲ್ಲ. ಬಟ್ ಏನು ಅಂತ ಅಂದರೆ ಒಂದು ಎಲ್ಲೋ ಅವ್ರಿಗೊಂಥರ ಲಕೂನ ಆಗ್ತದೆ, ಅರೆ ನನ್ನ judgement ಈ ಥರ ಮಾಡಿಬಿಟ್ಟಿದ್ದಾರಲ್ಲ, ಅದು it carries also. ನನಗೆ ವಿರುದ್ಧವಾಗಿ judgement ಬರ್ತಾ ಇದ್ದಾಗ ಏನಾಗ್ತಾ ಇರ್ತದೆ ಅಂದರೆ ನಾನೇನೋ I am doing something wrong ಅನ್ನೋ ಥರ ನಾನು ಸರಿ ಸೆಟ್ ರೈಟ್ ಆಗ್ತಾ ಇದ್ದಾಗ yes my judgement is correct, high court confirm ಮಾಡಿದೆ, supreme court ಕನ್ಫರ್ಮ್ ಮಾಡಿದೆ, yes I am right. ಈ ಒಂದು ಆತ್ಮ ಇದು ಒಳಗೆ ಜಾಸ್ತಿ ಆಗುತ್ತಲ್ಲ ಅವ್ರಿಗೆ.
Correct correct correct. So ನಾನು ಹೇಳಿದ್ದು, ಸೊ ನಮ್ಮ ಬಾಸ್ಗಳು ಸರಿ ಇಲ್ಲ ನಾನು ಹೇಳಿದ್ದು ಅಂದಾಗ ನನಗೆ ಶಿಕ್ಷೆ ಆಗದಿರ್ಬೋದು, ನನ್ನ ಮನಸ್ಸಿಗಂತೂ ಚುಚ್ಚುತ್ತೆ ಅದು.
ಅಂತದ್ದು ಎಲ್ಲಿ ನಾನು ತಪ್ಪು ಮಾಡಿದ್ದೀನಿ, in what respect the find fault with my ಇದು.
judgement.
ಹಾಂ,
ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ಭಾಳ ಇಂಪಾರ್ಟೆಂಟ್ ಆಗಿರೋ ವಿಚಾರ ಇದು. ಇದ್ರ ಬಗ್ಗೆ ಚರ್ಚೆಗಳು ಆಗ್ತಾ ಇದ್ದು ಆಗ್ತಾ ಇರಬೇಕು ಅಂತ ನನಗನ್ಸುತ್ತೆ ಅಲ್ಲ sir?
ಹೌದೌದೌದು.
Bengaluru underworld side reel ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಜಿಟಲ್ ಚಿಟ್ಟೆ, your promotional partner.